ಎಲ್ಲ ಗ್ರಾಮ ದೇವತೆಯ ಪಾದಗಳಿಗೆ ನಮಸ್ಕರಿಸುತ್ತ ಇವತ್ತು ನಾವು ಗೋಕಾಕ್ ನಗರದಲ್ಲಿ ಏನು ನಡೆಯುವಂತ ಸರ್ವಾಧಿಕಾರಿ ಧೋರಣೆ ವಿರುದ್ಧ ಒಂದು ಪ್ರತಿಭಟನೆ ಮಾಡ್ತಾ ಇದ್ವಿ ಮೂವತ್ತನೇ ತಾರೀಕಿನಿಂದ ನಮ್ಮ ಗೋಕಾಕ್ನಲ್ಲಿ ಗ್ರಾಮ ದೇವತೆಯ ಜಾತ್ರೆ ಪ್ರಾರಂಭವಾಗ್ತಾ ಇದೆ ಈ ಜಾತ್ರಾ ನಿಮಿತ್ತವಾಗಿ ಏನು ಊರಿನಲ್ಲಿ ಗಳನ್ನ ಕೊಡಿಸಿದಾರೆ ಇದಕ್ಕ ಯಾವುದೇ ಅನ್ಯ ವ್ಯಕ್ತಿಗಳಿಗೆ ತಮ್ಮ ಗಳನ್ನ ಹಾಕುವಂತ ಒಂದು ಪರ್ಮಿಷನ್ ಕೊಡ್ತಾ ಇಲ್ಲ ಬರೀ ಒಂದು ಕುಟುಂಬದ ತಮ್ಮ ಮಕ್ಕಳು ಮೊಮ್ಮಕ್ಕಳ ಒಂದ ಫೋಟೋಗಳನ್ನ ಇವತ್ತು ನೋಡಬಹುದು ಇಡೀ ಗೋಕಾಗನ ಆದ್ಯಂತ ಆ ಒಂದೇ ಕುಟುಂಬದ ಬ್ಯಾನರ್ ಗಳ ಆಧರಿಸ್ತಪ್ಪ ನಾವು ಹಲವಾರು ಎರಡು ತಿಂಗಳಿಂದ ಮುನ್ಸಿಪಾಲ್ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಟ್ಟಿದ್ವಿ ಏನು ಬ್ಯಾನರ್ ಹಾಕ್ಬೇಕಂತ ಹೇಳಿ ಅವರು ಜಾತ್ರಾ ಕಮಿಟಿಯವ್ರ್ ಕೊಟ್ಟಿದ್ದೆ ಅಂತ ಹೇಳಿ ಜಾತ್ರಾ ಕಮಿಟಿ ಹೇಳಿದ್ರು ಜಾತ್ರಾ ಕಮಿಟಿ ಅವ್ರನ್ನ ಕೇಳಿದ್ರೆ ಇಲ್ಲ ನಮ್ದ ಜಾತ್ರೆ ಮಾಡೋದಷ್ಟೇ ಕೆಲಸ ಬ್ಯಾನರ್ ಎಲ್ಲ ಮುನ್ಸಿಪಾಲ್ ಮುನ್ಸಿಪಲ್ ಅಂತ ಕೆಲಸ ಅಂತ ಕೇಳಿದಾಗ ಮತ್ತೆ ನಾವು ಮುನ್ಸಿಪಲ್ ಕೇಳಿದ್ರ ಇಲ್ಲ ನಾವು ಅವ್ರಿಗೆ ಅಂತ ಹೇಳಿದ್ರು ಆಮೇಲೆ ಒಬ್ಬ ವ್ಯಕ್ತಿ ಹೆಸರು ಹೇಳಿದ್ರು ಇಲ್ಲ ನಾವೆಲ್ಲ ಬ್ಯಾನರ್ ಹಾಕೋ ಮುಂದೆ ನೀವೆಲ್ಲರೂ ಕನ್ಸಿಡರ್ ಮಾಡ್ಕೊಂಡು ನಾವು ಬ್ಯಾನರ್ ಹಾಕ್ತೀವಿ ಅಂತ ಹೇಳಿ ಒಬ್ಬರು ವ್ಯಕ್ತಿ ನಡಕ ಮಾಡಿದಾಗ ನಾವು ಸುಮ್ನಾಗಿದೀವಿ ಆದ್ರ ಈಗ ಏಕಾಏಕಿ ಊರು ತುಂಬೆಲ್ಲ ಎಲ್ಲ ತಮ್ಮ ಒಂದೇ ಕುಟುಂಬದ ಬ್ಯಾನರ್ಗಳನ್ನ ಹಾಕೊಂಡರೆ ಈಗ ಕೇಳಕ್ ಹೋದಾಗ ಇಲ್ಲ ನಾವು ಎಲ್ಲ ಜಾತ್ರಾ ಕಮಿಟಿ ಕೊಟ್ಟಿವಿ ಅಂತ ಹೇಳದಾರ ಆದ್ರ ಜಾತ್ರಾ ಕಮಿಟಿ ಅವರು ತಗೊಂಡೇ ಇಲ್ಲ ಮತ್ತೆ ಇವತ್ತು ಒಂದು ಖೇದಕರ ವಿಷಯ ಏನಂದ್ರೆ ಜಾತ್ರಾ ಕಮಿಟಿ ಅಧ್ಯಕ್ಷ ಇದಾರಲ್ಲ ಅವ್ರೊಬ್ಬರು ಫೋಟೋ ಒಂದು ಬಿಟ್ಟು ಹುಡುಕಿದ್ದ ಯಾವುದೇ ಜಾತ್ರಾ ಕಮಿಟಿಯ ಸದಸ್ಯರ ಫೋಟೋ ಹಾಕಿಲ್ಲ ಇದೊಂದು ಜಾತ್ರಾ ಕಮಿಟಿ ಅವರಿಗೆ ಒಂದು ಮಾಡಿದ ಅವಮಾನ ಅಂತ ಹೇಳಿ ಬಯಸ್ತೇನೆ ಅಷ್ಟೇ ಅಲ್ಲ ಮತ್ತೆ ಸಣ್ಣ ಸಣ್ಣ ಪೂಲ್ಗೆ ಬ್ಯಾನರ್ ಮಾಡಿದಾಗ ಅಲ್ಲಿ ಜಾತ್ರಾ ಕಮಿಟಿ ಹೆಸರೇ ಇಲ್ಲ ಒಂದು ಕುಟುಂಬದವ್ರ ಹೆಸರು ಅದ ಸುಭಾಶಿವ ಅಂತದ್ದು ಆದ್ರೆ ಇವರ ಜಾತ್ರಾ ಕಮಿಟಿ ಅಂತ ಹೇಳ್ತಾರೆ ಆ ಜಾತ್ರಾ ಕಮಿಟಿ ಅಂತ ಮೆನ್ಷನ್ ಇಲ್ಲ ಮತ್ತೆ ಜಾತ್ರಾ ಕಮಿಟಿ ಇಡೀ ಬ್ಯಾನರ್ ಹಾಕುವಂಥದ್ದು ಏನದ ಅವರ ಜಾತ್ರೆ ಮಾಡಿದಾಗ ಅವರೇ ಬ್ಯಾನರ್ ಹಾಕೊಂಡು ಸುಮಾಶೆ ಕೊಡುವಂತದ್ ಏನದ ಮತ್ತ್ ಜಾತ್ರಾ ಕಮಿಟಿ ಒಂದು ಕುಟುಂಬಕ್ಕೆ ಸಂಬಂಧ ಪಟ್ಟದೇನಾ ಇವತ್ತು ಊರಂದ್ರ ಏನಪ್ಪಾ ಊರ್ ಇವರೇ ತಮ್ಮದೇ ಇದ್ದವ್ರಂತ ಒಂದು ಕುಟುಂಬದ ಬ್ಯಾನರ್ ಹಾಕಿದಾರ ಇವತ್ತ ಗೋಕಾಕದ ಜನರ ತಮ್ಮನ ಬೀಗರ ಯಾರು ಕರ್ಕೊಂಬಂದ್ರ ಏನಿದು ಈ ಕುಟುಂಬದ ಬಟ್ ಯಾರೋ ಬ್ಯಾನರ್ ಇಲ್ಲ ಅನ್ನುವಂಥದ್ದ ಒಂದು ನಾವೆಲ್ಲರೂ ಒಂದ ಇಡೀ ನಮ್ಮ ಗೋಕಾಕ ಜನತೆಗೆನ ಒಂದು ಅವಮಾನ ಮಾಡಿದಂತ ಒಂದು ಪರಿಸ್ಥಿತಿ ಇದೆ ಅದ ಅಷ್ಟೇ ಅಲ್ಲ ಇವತ್ತ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರತಿ ವರ್ಷ ಊರ್ ಹೊರಗ ಅಮ್ಯೂಸ್ಮೆಂಟ್ ಪಾರ್ಕ್ ಆಗ್ತಿತ್ತು ಈ ವರ್ಷ ಏನ್ ಅಂದ್ರ ಒಂದು ಯಾರ್ದೋ ಒಬ್ಬರ ದುಡ್ಡು ಮಾಡಿಕೊಳ್ಳೋಂತ ವ್ಯವಸ್ಥೆ ಏನ್ ಮಾಡ್ಕೊಂಡಿದಾರ ಅವ್ರ ಜಾಗದಾಗ ಅಷ್ಟೇ ಅಮ್ಯೂಸ್ಮೆಂಟ್ ಪಾರ್ಕ್ ಅದು ಊರ್ ನಡ್ಕದ ಮತ್ತ ಇದು ಇಲ್ಲಿ ನಾಗರಿಕರಿಗೆ ಮನೇದ ಸುತ್ತಮುತ್ತ ಅವ್ರಿಗೆ ಇಡೀ ಇಪ್ಪತ್ತು ದಿನ ಒಂದು ಹದಿನೈದು ದಿನ ಆದ್ರೂ ಅಮ್ಯೂಸ್ಮೆಂಟ್ ಪಾರ್ಕ್ ನಡೀತಂದ್ರ ಅವರೆಲ್ಲರಿಗೂ ತೊಂದರೆ ಆಗುವಂಥ ಪರಿಸ್ಥಿತಿ ಇದೆ ಮತ್ತೆ ಜಾತ್ರೆ ಏನು ರಥಯಾತ್ರೆ ಅದಲ್ಲ ರಥ ಅವತ್ತು ಅದೇ ಜಾಗದಾಗ ಆಯ್ದುಕೊಂಡು ಹೋಗೋದ್ರಿಂದ ಹಲವಾರು ಅನಾಹುತಗಳು ಆಗುತ್ತೆ ಆಗುವ ಪರಿಸ್ಥಿತಿ ಇದೆ ಇದನ್ನ ನಾವು ಈಗಾಗಲೇ ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ಮನವಿ ಮಾಡ್ಕೊಂಡ್ರು ಮತ್ತೆ ಅವ್ರಿಗೆ ಎಷ್ಟ ಪರ್ಮಿಷನ್ ಕೊಡ್ತಾರೆ ಮತ್ತೆ ಬೇರೆಯವ್ರಿಗೆ ಪರ್ಮಿಷನ್ ಕೊಡೋದಿಲ್ಲ ಅನ್ನುವಂತ ಮಾತು ಹೇಳ್ತಾರೆ ಯಾಕಂದ್ರೆ ಯಾರೇ ಗೋಕಾಕ ಬಂದ್ರು ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಎಷ್ಟು ಹೋಗ್ಬೇಕು ಬೇರೆ ಬ್ಯಾರು ಕಡೆ ಹೋಗಬಾರದು ಅನ್ನೋಂತ ಒಂದು ವ್ಯವಸ್ಥೆಯನ್ನ ಇವತ್ತು ಗೋಕಾಕ್ ಮಾಡ್ಕೊಂಡಿದ್ದಾರೆ ಈ ರೀತಿಯಾಗಿ ಮೊದಲು ಏನು ಪ್ರತಿ ವರ್ಷ ನಡೀತಿದ್ದಿಲ್ಲ ಆ ಜಾಗದಾಗ ಇವತ್ತು ಖಾಲಿ ಬಿದ್ದವ ಊರ್ ನಡಕ ಇವರು ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿ ಕೊಟ್ಟು ಹಲವಾರು ಅನಾಹುತಕ್ಕ ಎಡೆ ಮಾಡಿಕೊಡ್ತಿದ್ರು ಮತ್ತ ಅಧಿಕಾರಿಗಳು ಸರ್ಕಾರದ ಒಂದು ಅಧಿಕಾರಿಗಳಂತ ವರ್ತಿಸಿದ್ರ ವರ್ತಿಸದೆ ಗೋಕಾಕ್ ನಲ್ಲಿ ಸರ್ಕಾರದ ಆಡಳಿತ ಯಂತ್ರಕ್ಕೆ ಸಮಾನಾಂತರವಾದಂತಹ ಇನ್ನೊಂದು ಆಡಳಿತ ಯಂತ್ರ ಮಾಡಿ ಇಡೀ ಗೋಕಾಕನ ಅವರು ಕಂಟ್ರೋಲ್ ಮಾಡಕೋತಾರ ಮತ್ತು ಅವ್ರ ನಿರ್ದೇಶದಂತೆ ಈ ಎಲ್ಲ ಸರ್ಕಾರ ಅಧಿಕಾರಿಗಳು ತಹಸೀಲ್ದಾರ್ ಆಗಲಿ ನಮ್ಮ ಮುನ್ಸಿಪಲ್ ಒ ಆಗಲಿ ಇಲ್ಲಿಯ ಪೊಲೀಸ್ ಅಧಿಕಾರಿ ಆಗಲಿ ನಡ್ಕೊಳ್ತಾರ ನಾವು ಖಾಸಗಿಯಾಗಿ ವಿಚಾರಣೆ ಮಾಡಿದಾಗ ಅವರೆಲ್ಲರೂ ನಾವು ಅಸಹಾಯಕರಾಗಿದ್ದೀವಿ ಅನ್ನುವಂಥದ್ದೊಂದು ಭಾವನೆಯನ್ನ ತೋರ್ಪಡಿಸ್ತಾರ ಅದಕ್ಕೆ ಯಾರ ಜವಾಬ್ದಾರಿ ಗೋಕಾಕಕ್ಕೆ ಇಲ್ಲಿ ಅಧಿಕಾರ ಜವಾಬ್ದಾರರು ಡಿ ಸಿ ಜವಾಬ್ದಾರರು ಎಸ್ಪಿ ಎಸ್ ಪಿ ಜವಾಬ್ದಾರು ಇದನ್ನ ಅಥವಾ ನಮ್ಮ ಉಸ್ತುವಾರಿ ಮುಖ್ಯಮಂತ್ರಿ ಜವಾಬ್ದಾರು ಸಿ ಎಂ ಸಿದ್ದರಾಮಯ್ಯನವ್ರ ಜವಾಬ್ದಾರು ಯಾರು ಬಂದು ಅವರ ಇದ್ರ ಬಗ್ಗೆ ನಮ್ಮ ಹೋರಾಟದ ಎದಕ್ ಮಾಡ್ತಿದ್ವಿ ಇದಕ್ಕೊಂದು ಪರಿಹಾರ ಕೇಳ ಕೊಡ್ಬೇಕಂತ ಹೇಳಿ ಅವ್ರೆಲ್ಲ ಕೇಳ್ಕೊಡ್ತೀವಿ ಎಲ್ಲಿವರೆಗೂ ನಮ್ಮ ಬೇಡಿಕೆ ಇರೋರದಿಲ್ವ ಅಲ್ಲಿವರೆಗೂ ನಾನು ಇಲ್ಲೇ ಕೂತು ಉಪಾಸ ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದೀನಿ ನಾನು ಡಾಕ್ಟರ್ ಮಹಾತೇಶ್ ಕರಾಡಿ ಚಿಕ್ಕಮಗಳ ಮತ್ತು ಕಾಂಗ್ರೆಸ್ ಪಕ್ಷದ ಅಗ್ರಿ ಮುಖಂಡರು